ಗುರುಗಳೇ, ಇವಾಗ I P L match ನಡೀತಾ ಇದೆ.
ಹಾಂ ಸರಿ ಹೇಳಿ.
ಆ, ಎಲ್ಲ R C B fans ಎಲ್ಲ ಇವತ್ತು ಕಪ್ ನಮ್ದೇ ಆಗ್ಬೇಕು ನಮ್ದೇ ಆಗ್ಬೇಕು ಅಂತವ್ರೆ.
ಹಾಂ
ಸೊ ಇವಾಗ ಹೇಗಿದೆ ಅವ್ರ ಭವಿಷ್ಯ? ರಜತ್ ಪಾಟೀದಾರ್ ಅವರು ಕ್ಯಾಪ್ಟನ್ ಆಗಿದ್ದಾರೆ,
ಸರ್, ಅವರು ಅವರ ಜನ್ಮದ ದಿನಾಂಕ ಕೊಟ್ಟಿರೋ ಹೇಳೋ ಪ್ರಕಾರವಾಗಿ ಒಂದು ಜೂನ್ ಸಾವಿರದ ಒಂಬೈನೂರ ತೊಂಬತ್ತ್ಮೂರು ಮಂಗಳವಾರ ಅವರು ಜನಿಸ್ತಾರೆ. ಕುಜನ್ ವಾರ, ಭೂಮಿಕಾರಕನ ವಾರ. ಜೊತೆಗೆ ಅವರಿಗೆ ಭೂಮಿಯ ಒಂದು ಮೇಲೆ ಬಹಳ ಶಕ್ತಿಯುತವಾಗಿರೋ ಶಕ್ತಿ ಫಲ ಇರ್ತದೆ. ಮಂಗಳವಾರ ಜನಿಸಿದ್ದರಿಂದ ಕುಜನ ಆಶೀರ್ವಾದ ತುಂಬ, ಸುಬ್ರಹ್ಮಣ್ಯನ ಕೃಪೆ ತುಂಬ ಇರ್ತದೆ. ಇದ್ರ ಜೊತೆಗೆ ಅವರು ಚಿತ್ತ ನಕ್ಷತ್ರ ಮೂರನೇ ಪಾದಕ್ಕೆ ಬರ್ತಾರೆ. ತುಲಾ ರಾಶಿ ರಾಶಾಧಿಪತಿ ತುಲಾ ಆಗ್ತಾನೆ, ಗೊತ್ತಾಯ್ತಾ? ಆದರೆ ಇವರು ಒಂದು ಸಲ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಒಂದು ಒಂದು ಆಶ್ಲೇಷ ಬಲಿ ಒಂದು ಮಾಡಿಸ್ಕೊಂಡು ಬರ್ ಬರಬೇಕಾಗ್ತದೆ ಲೈಫಲ್ಲಿ ಅವತ್ತನಲ್ಲಿ ಅವರು. ಆದರೆ ಮಂಗಳವಾರ ಹುಟ್ಟಿದ್ರಿಂದ ಒಳ್ಳೆ ಇನ್ನೂ ಹೆಚ್ಚಿನ ಫಲ ಬರುತ್ತೆ. ಈಗ ಮತ್ತೆ ಅವರಿಗೆ ಪಂಚಮದಲ್ಲಿ ಶನೇಶ್ವರದಿಂದ ಎಲ್ಲವೂ ಕೂಡ ಒಂದು ಅವ್ರಿಗೆ ದೋಷ ನಿವಾರಣೆ ಆಗ್ತದೆ. ಪಂಚಮ ಶನಿ ಇರ್ತಕ್ಕಂಥ ಪಂಚಮ ಶನಿ ಕಾಟ ನಿವಾರಣೆ ಆಗುತ್ತೆ. ಒಳ್ಳೆ ಆರನೇ ಮನೆಯಲ್ಲಿ ಉಚ್ಚ ಸ್ಥಾನಕ್ಕೆ ಶನೇಶ್ವರ ಬರ್ತಾರೆ. ಅಷ್ಟಮದಲ್ಲಿ ಗುರು ಇರೋದ್ರಿಂದ, ದಶಮ ಸ್ಥಾನದಲ್ಲಿ ಕುಜನಿರುವುದರಿಂದ ಲಾಭದಾಯಕನಾಗಿದ್ದಾನೆ. ಕುಜನು ಲಾಭದಾಯಕ ದಶಮಕ್ಕೆ ದೃಷ್ಟಿ ಕೊಟ್ಟಿರೋದ್ರಿಂದ, ಶನೇಶ್ವರನು ರಾಹು ಆರನೇ ಮನೇಲಿರೋದ್ರಿಂದ ಅವ್ರಿಗೆ ಜಯಲಕ್ಷ್ಮಿ ವಿಜಯಮಾಲೆ ಆಗ್ತಾಳೆ ಅಂತ ನಾನು ಇಲ್ಲಿ ನನ್ನ ಜ್ಯೋತಿಷ್ಯ ಶಾಸ್ತ್ರ ಹೇಳ್ತಾ ಇದೆ. ಇದರಲ್ಲಿ ಅಷ್ಟಮ ಅಷ್ಟಮಾಧಿಪತಿಯಲ್ಲಿ ಕ ಗುರು ಇರೋದ್ರಿಂದ, ಗುರುದೋಷ ಇರುವುದರಿಂದ ರಜತ್ ಪಟೇಲ್ ಅವರು ನಾನು ನನ್ನ ಒಂದು ಜ್ಯೋತಿಷಶಾಸ್ತ್ರ ಪ್ರಕಾರವಾಗಿ ತ ಕಡಲೆಬೇಳೆಯನ್ನು ಒಂದು ಗುರುವಾರದ ದಿವಸ ಬ್ರಾಹ್ಮಣರಿಗೆ ದಾನವನ್ನು ಕೊಟ್ಟರೆ ಅತಿ ಶೀಘ್ರವಾಗಿ ಅವರು ಜಯ ಲಭಿಸ್ತಾರೆ ಅನ್ನೋ ಅನುಮಾನವಿಲ್ಲ ಅಂತ ಹೇಳಬಲ್ಲೆ ನಾನು.
ಜಯವಾಗುತ್ತೆ ಅಂತೀರಿ?
ಖಂಡಿತವಾಗುತ್ತೆ. ಅವ್ರು ಕಡಲೆಬೇಳೆನ ಒಂದು ಗುರುವಾರ ದಾನ ಮಾಡ್ಬೇಕು ಅವರು ಬ್ರಾಹ್ಮಣರಿಗೆ ಮಾಡಲೇಬೇಕು ಅವರು.
Rajat Patidar ತಪ್ಸೋಣ.
ಅದು ತಲುಪಿಸಿ ಅವರಿಗೆ ಅದು ಗುರುವಾರ ಅಷ್ಟಮ, ಯಾಕೆಂದರೆ ಅಷ್ಟಮ ರೀತಿಯಲ್ಲಿ ನಾಳೆ ಯುಗಾದಿ ಹಬ್ಬದಿಂದ ಶುರುವಾಗುತ್ತೆ ಅವ್ರಿಗೆ. ಏನೋ ಒಳ್ಳೆ ಸ್ಥಾನ. ಇವಾಗ ಈಗ ಪಂಚಮದಲ್ಲಿ ಶನೇಶ್ವರ ಇದ್ದಾನೆ. ಇಪ್ಪತ್ತೊಂಬತ್ತು ಮೂವತ್ತನೇ ತಾರೀಕಿಂದ ಉಚ್ಚ ಸ್ಥಾನಕ್ಕೆ ಬಂದ್ಬಿಡ್ತಾರೆ ಶನೇಶ್ವರರು. ರಾಹು ಬಂದ್ಬಿಡ್ತಾರೆ, ಕುಜನು ಬಂದ್ಬಿಡ್ತಾರೆ. ಗುರು ಮಾತ್ರ ಅವರು ಇದಕ್ಕೆ ಹೋಗ್ತಾರೆ, ಅಷ್ಟಮಕ್ಕೆ ಹೋಗ್ತಾರೆ. ಇವಾಗ ಇವಾಗ ಗುರುಬಲ ಇದೆ ಅವ್ರಿಗೆ. ಯುಗಾದಿ ಹಬ್ಬದ ಹಬ್ಬದಿಂದ ಆಚೆ ಕೊಟ್ಟು ಕೊಡ್ಲಿಕ್ಕೆ ಹೇಳ್ಬೇಕು ಅವ್ರಿಗೆ. ಯುಗಾದಿ ಹಬ್ಬದ ದಿನ ಕೊಟ್ಟರು ಸಾಕು ಅವರು. ಕಡಲೆಬೇಳೆಯನ್ನು ಬ್ರಾಹ್ಮಣರು ಒಂದು ಗುರುವಾರ ದಿವಸ ದಾನ ಮಾಡಬೇಕು, ಅಥವಾ ಯುಗಾದಿ ಹಬ್ಬದ ದಾನ ಮಾಡಿದ್ರೆ ಒಳ್ಳೇದೇನೆ, ಹೆಚ್ಚಿನ ಫಲ ಕೊಟ್ಟವರು. ಆ ಒಂದು ವಿಷ್ಣು ದೇವಾಲಯಕ್ಕೆ ಹೋಗಿ ತುಳಸಿಯನ್ನು ಅರ್ಚನೆ ಮಾಡಿಸಿ ಒಂದು ಕೊಟ್ಟು ಪ್ರಾರ್ಥನೆ ಮಾಡಿದ್ರೆ ಅವರಿಗೆ ಹಂಡ್ರೆಡ್ ಪರ್ಸೆಂಟ್ ಜಯ ಲಭಿಸಲು ಸಂದೇಹನೇ ಇಲ್ಲ.
ಹಂಗಾರೆ ಈ ಸಲ ಕಪ್ ನಮ್ಮದೇ ಅಂತ ಗರ್ವದಿಂದ ಹೇಳ್ಕೋಬೋದು.
ಖಂಡಿತವಾಗಿಲ್ಲ, ಖಂಡಿತ ಹೇಳ್ಕೊಬೋದು. ಇದು ನಾನು ಅವ್ರು ಇದು ಪಕ್ಕಾ ಒಂದು ಜನ್ಮ ದಿನಾಂಕದ ಮಾಹಿತಿ ಪ್ರಕಾರ ನಾನು ಹೇಳ್ತಾ ಇದ್ದೀನಿ ಸರ್ ಅಷ್ಟೇ.
ಹಂಗಾರೆ ಈ ಸಲ ಕಪ್ ನಮ್ಮದೇ.